ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಈ ಕ್ಷಣದ ಹೆಡ್ಲೈನ್ಸ್. ಬಟಕುರ್ಕಿ ಹಾಗೂ ಸುರೇಬಾನ್ ಗ್ರಾಮದಲ್ಲಿ ಬಿಜೆಪಿಯಿಂದ ಭರ್ಜರಿ ಪ್ರಚಾರ. ಮಾಜಿ ಸಚಿವೆ ಹಾಗೂ ವಿಧಾನ ಪರಿಷತ್ ಸದಸ್ಯೆ ಉಮಾಶ್ರೀ ಅವರಿಂದ ಸುದ್ದಿಗೋಷ್ಠಿ. ಮಾತಿನ ಬರದಲ್ಲಿ ನಾಲಿಗೆ ಹರಿಬಿಟ್ಟ ಕಾಂಗ್ರೆಸ್ನ ಶಾಸಕ ರಾಜು ಕಾಗೆ. ಸುರೇಬಾನ್ ಗ್ರಾಮದಲ್ಲಿ ಕಾಂಗ್ರೆಸ್ ಪರವಾಗಿ ಮತಯಾಚನೆ ಮಾಡಿದ ಮಾಜಿ ಸಚಿವೆ ಉಮಾಶ್ರೀ. ನಮ್ಮ JBM TV ಮಾತನಾಡಿದ ಮಾಜಿ ಸಚಿವೆ ಹಾಗೂ ವಿಧಾನ ಪರಿಷತ್ ಸದಸ್ಯೆ ಉಮಾಶ್ರೀ. ದೇಶದ ಭದ್ರತೆಗೆ ಹಾಗೂ ಅಭಿವೃದ್ಧಿಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸೋಣ ಎಂದು ಭರ್ಜರಿ ಪ್ರಚಾರ ಮಾಡುವ ಮೂಲಕ ಮಾಜಿ ಸಚಿವ ಗಾಲಿ ಜನಾರ್ದನ್ ರೆಡ್ಡಿ ಹಾಗೂ ಬಿಜೆಪಿ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಧಿಕೃತ ಅಭ್ಯರ್ಥಿಯಾದ ಜಗದೀಶ್ ಶೆಟ್ಟರ್ ಮತ್ತು ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಈ ಮೂರು ಜನ ಸೇರಿ ಸುರೇಬಾನ್ ಹಾಗೂ ಬಟಕುರ್ಕಿ ಗ್ರಾಮದಲ್ಲಿ ಭರ್ಜರಿ ಮತಯಾಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಅನೇಕ ಸ್ಥಳೀಯ ಬಿಜೆಪಿ ಮುಖಂಡರುಗಳು, ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದು ಈ ಒಂದು ಮತ ಪ್ರಚಾರ, ಮತ ಭೇಟೆನೆ ಅನ್ಬೋದು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ರಾಮದುರ್ಗದ ಯಾವತ್ತು ನನ್ನ ಸುರೇಬಾನದ ಯಾವತ್ತು ನನ್ನ ಆತ್ಮೀಯ ಬಂಧುಗಳೇ, ಅಭಿಮಾನಿ ಬಂಧುಗಳೇ, ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇಲ್ಲಿ ಬೆಳಗಾವಿಯಲ್ಲಿ ನಾನು ಕರೆಕ್ಟ್ ಟೈಮ್ ಬಿಡಾಕ್ ಹೊಂಟಿದ್ವಿ. ಆದ್ರೆ 2-3 ಪತ್ರಿಕೆಯವರು, ಟಿವಿಯವರು ಬಂದು ಇಂಟರ್ವ್ಯೂ ತಗೊಳಕ್ ಬಂದ್ರು. ಹಿಂಗಾಗಿ ಅಲ್ಲೇ ಒಂದು ಅರ್ಧ ಗಂಟೆ ಲೇಟ್ ಆಗಿ ಬಿಡುದು, ಇಲ್ಲಿ ಬರುದು ತಡ ಆಯ್ತು. ದಯವಿಟ್ಟು ತಮ್ಮಲ್ಲಿ ಕ್ಷಮೆಯನ್ನು ನಾನು ಕೋರ್ತಾ ಇದ್ದೇನೆ. ಯಾಕಂದ್ರೆ ಮಠ ಮಠ ಮಧ್ಯಾಹ್ನದಲ್ಲಿ ತಾವು ಕೂತಿದ್ರಿ, ಮಸ್ಟ್ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಇಲ್ಲಿ ಕುಂತಿದ್ದು ನೋಡಿದ್ರೆ ಇವತ್ತು ಬಿಜೆಪಿ ಬಗ್ಗೆ, ಮೋದಿಯವರ ಬಗ್ಗೆ, ನಮ್ಮ ಬಗ್ಗೆ ಇರುವಂತ ಅಭಿಮಾನ ಇದು ಸಾಕ್ಷಿ ಅಂತ ನಾನು ತಿಳ್ಕೊಂಡಿದ್ದೀನಿ, ಸಾಕ್ಷಿ. ಈ ರೀತಿ ನಾನು ಅಧಿಕೃತ ಅಭ್ಯರ್ಥಿ ಅಂತ ಡಿಕ್ಲೇರ್ ಆದ್ಮೇಲೆ ಕಳೆದ ತಿಂಗಳು 27ನೇ ತಾರೀಕಿಂದ ಒಂದು ತಿಂಗಳು ಎಲ್ಲಾ ಕಡೆ ಪ್ರವಾಸ ಮಾಡ್ತಾ ಇದ್ದೇನೆ. ಒಂದು ತಿಂಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ನನ್ಗೆ ಬೆಂಬಲ ಸಿಗ್ತಾ ಇದೆ. ನಾನು ನನ್ನ ಜೀವನದಲ್ಲಿ 6ರಿಂದ 7 6 ಸಲ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. 7ನೇ ಬಾರಿನೂ ಇಲೆಕ್ಷನ್.
ರಾಮದುರ್ಗ ಪಟ್ಟಣದ ನೇಕಾರಪೇಟೆಯಲ್ಲಿ ಆಯೋಜಿಸಿದ ಬಿಜೆಪಿ ಸಮಾವೇಶ, ಅಂದರೆ ನೇಕಾರ ಸಮಾವೇಶ, ಬಿಜೆಪಿ ಸಮಾವೇಶ ಅಂತಲೇ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಮಾತನಾಡಿ, ನೇಕಾರ ಸಮುದಾಯಕ್ಕೂ ಹಾಗೂ ಬಿಜೆಪಿಗೂ ಒಂದು ಅವಿನಾಭಾವ ಸಂಬಂಧವಿದೆ. ಏನೆಂದರೆ ವಾಜಪೇಯಿ ಕಾಲದಿಂದಲೂ ನೇಕಾರ ಸಮುದಾಯ ಬಿಜೆಪಿಯನ್ನು ಬಿಟ್ಟಿಲ್ಲ, ಬಿಜೆಪಿ ಕೂಡ ನೇಕಾರ ಒಕ್ಕೂಟವನ್ನು ಬಿಟ್ಟಿಲ್ಲ, ಇನ್ನು ಮುಂದೆಯೂ ಬಿಡುವ ಮಾತೇ ಇಲ್ಲ ಎಂದು ನೇಕಾರನ ಉದ್ದೇಶಿಸಿ ಹಾಗೂ ಬಿಜೆಪಿ ಪರವಾಗಿ ಭರ್ಜರಿ ಮತಯಾಚನೆ ನಡೆಸಿದರು.
ಬೆಳಗಾವಿ ಡಿಸ್ಟಿಕ್ ಈ ಲೋಕಸಭಾ ಕ್ಷೇತ್ರ ಒಂದು ಮಾದರಿಯಾದಂಥ ಆದರ್ಶ ಲೋಕಸಭಾ ಕ್ಷೇತ್ರವನ್ನ ಮಾಡಿ ತೋರಿಸುವಂತ ಒಂದು ಪಣವನ್ನು ನಾನು ಇಲ್ಲಿ ತೋರ್ತಾ ಇದ್ದೇನೆ. ಮತ್ತು ಇದರ ಜೊತೆಗೆ ಇವತ್ತು ನಮ್ಮ ಯುವಕರಿಗೆ ಉದ್ಯೋಗಾವಕಾಶ ಸಿಗಬೇಕಾಗಿದೆ, ಈ ಭಾಗದಲ್ಲಿ ಇವತ್ತು ಶುಗರ್ ಫ್ಯಾಕ್ಟರಿ ಅವೆಲ್ಲ ಬಂದಿರ್ಬೋದು, ಆದ್ರೆ ದೊಡ್ಡ ದೊಡ್ಡ ಉದ್ಯಮಿಗಳು ಬರಬೇಕಾಗಿದೆ. ಇವತ್ತು ಗ್ರಾಮೀಣ ಭಾಗದಲ್ಲಿ ಎಲ್ಲಿ ರಾಮದುರ್ಗದಲ್ಲಿರ್ಬೋದು, ಸವದತ್ತಿಲಿರ್ಬೋದು, ಬೈಲಹೊಂಗಲದಲ್ಲಿರ್ಬೋದು, ದೊಡ್ಡ ದೊಡ್ಡ ಉದ್ಯಮಿಗಳು ಬಂದ್ರೆ ನಮ್ಮ ಯುವಕರಿಗೆ ಉದ್ಯೋಗಾವಕಾಶ ಕೊಡ್ಲಿಕ್ಕೆ ಸಾಧ್ಯತೆ. ಇವತ್ತು ಬೆಳಗಾವಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಸಾಕಷ್ಟು ಜನ ಇದ್ದಾರೆ. ಅವರಿಗೆಲ್ಲ IT ಕಂಪನಿಗಳು ತರುವ ಮುಖಾಂತರ ಅವರೆಲ್ಲ ಎಲ್ಲಿ ಹೋಗ್ತಾರೆ? ಪುನಾಕ್ ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕು, ಹೈದರಾಬಾದ್ಗೆ ಹೋಗ್ಬೇಕು. ಅದಕ್ಕಾಗಿ ಅವರೆಲ್ಲರಿಗೂ ಉದ್ಯೋಗಾವಕಾಶ ಇಲ್ಲೇ ಸಿಗುವಂಥ ರೀತಿಯಲ್ಲಿ ಹಲವಾರು IT ಕಂಪನಿಗಳು ತರುವಂಥ ಪ್ರಯತ್ನ ನಾನು ಮಾಡ್ತೀನಿ. ದೊಡ್ಡ ದೊಡ್ಡ ಉದ್ಯಮಿಗಳು ತರುವ ಪ್ರಯತ್ನ ಮಾಡಿ ನಮ್ಮ ಯುವಕರಿಗೆ ಇಲ್ಲೇ ಸ್ಥಳೀಯವಾಗಿ ಉದ್ಯೋಗ ಸಿಗುವಂಥ ಅವಕಾಶ ಕೊಡುವಂಥ ಕೆಲಸ ನಾನು ಪಾರ್ಲಿಮೆಂಟ್ ಸದಸ್ಯನಾಗಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತೇನೆ. ಹೀಗಾಗಿ ಈ ಒಂದು ಭಾಗದ ಅಭಿವೃದ್ಧಿ ಕಟಿಬದ್ಧನಾಗಿ ಕೆಲಸ ಮಾಡ್ತೀನಿ ಮತ್ತು ನೇಕಾರ ಸಮಸ್ಯೆಗೆ ಸ್ಪಂದನೆ ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಹಲವಾರು ವಿಚಾರ ಇನ್ನೂ ಚರ್ಚೆ ಮಾಡೋದಿದೆ. ಇನ್ನೂ 2 ಸಭೆಗೆ ನಾವೆಲ್ಲ ಹೋಗ್ಬೇಕಾಗಿದೆ ಮತ್ತು ನನಗೆ ನಿಮ್ಮ ಸಮಸ್ಯೆ ಎಲ್ಲವೂ ಅರ್ಥ ಮಾಡ್ಕೊಂಡಿದ್ದೇನೆ. ಅದಕ್ಕಾಗಿ ನಾವು ಎಲ್ಲರೂ ಕೂಡ್ಕೊಂಡು ಇವತ್ತು ಈ ಭಾಗದ ಅಭಿವೃದ್ಧಿ ಕಟ್ಟುಬದ್ಧರಾಗಿ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ, ಅದಕ್ಕಾಗಿ ನಾವೆಲ್ಲರೂ ದಯವಿಟ್ಟು ನರೇಂದ್ರ ಮೋದಿಯವರಿಗೆ ಇವತ್ತು ಶಕ್ತಿ ಕೊಡಬೇಕಾಗಿದೆ, ಅವರಿಗೆ ಬಲ ಕೊಡಬೇಕಾಗಿದೆ. ಅದ್ರ ಮುಖಾಂತರ ದೇಶದ ಭವಿಷ್ಯಕ್ಕೆ ನಾವು ಬಲ ಕೊಟ್ಟಂಗೆ. ಅದಕ್ಕಾಗಿ ಇವತ್ತು ಕಮಲ ಚಿಹ್ನೆಗೆ ನಾವು ಮತವನ್ನು ಕೊಡಿ. ನಮ್ಮ ಬ್ಯಾಲೆಟ್ ಪೇಪರ್ನಲ್ಲಿ 2ನೇ ಸ್ಥಾನದಲ್ಲಿದೆ, 2ನೇ ಸ್ಥಾನದಲ್ಲಿದೆ. ಅದಕ್ಕಾಗಿ ಆ ಬ್ಯಾಲೆಟ್ ಬಾಕ್ಸಲ್ಲಿ ಕಮಲ ಚಿಹ್ನೆ ಇರ್ತದೆ, ಮುಂದೆ ನನ್ನ ಫೋಟೋ ಇರ್ತದೆ. ಆ ಬಟನ್ ಒತ್ತಿ ಮೊನ್ನೆ ಬಹುಶಃ ಎಲ್ಲಿ ಬೆಳಗಾವಿಗೆ.
ಹೌದು, ಮೋದಿ ಸತ್ತರೆ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗುವ ಕ್ಯಾಂಡಿಡೇಟ್ ಯಾರೂ ಇಲ್ಲವೇ? 140 ಕೋಟಿ ಜನ ಇರುವ ಈ ಒಂದು ಭಾರತ ದೇಶದಲ್ಲಿ ಮೋದಿ ಬಿಟ್ಟರೆ ಯಾರು ಇಲ್ಲವೇ ಎಂದು ಕಾಂಗ್ರೆಸ್ನ ಶಾಸಕ ರಾಜು ಕಾಗೆ ತಮ್ಮ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ.
ನಾನು ಗ್ರಾಜ್ಯುಯೇಟ್ ಇದ್ದೇನು, ನನಗೂ ಬುದ್ಧಿ ಐತಿ, ನಾ ಏನು ತೀರ ಏನ ಕುರಿ ಇದೇನು, ಏನು ಬುದ್ಧಿ ಇಲ್ಲ ನನಗ. ನಾನು ದೇಶವನ್ನು ಸಮರ್ಥವಾಗಿ ನಡೆಸ್ತೇನೆ ಅನ್ನುವಂಥ ಆತ್ಮವಿಶ್ವಾಸ ಐತಿ. ಏನು ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿನೇ ಆಗಂಗಿಲ್ಲ. ಮೋದಿ ಅವ್ರು ತೀರ್ಕೊಂಡ್ರೆ ಯಾರು ನಮಗೆ 140 ಕೋಟಿ ಜನಸಂಖ್ಯೆ ಒಳಗೆ ಪ್ರಧಾನಮಂತ್ರಿ ಆಗೋರು ಯಾರೂ ಇಲ್ಲ. ಇದೊಳ್ಳೆ ಗತಿ ಆಯ್ತಲ್ಲ. ಮತ್ತೆ ಏನ್ ಹೇಳ್ತಾರೆ ಹುಡುಗರು ಇವತ್ತಿನೆಲ್ಲ, ಮೋದಿ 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 ತಗೊಂಡು ನೆಕ್ಕವ್ರಿ. ಮತ್ತ ಏನಾದ್ರು ತೆಳಗ ಲಕ್ಷ್ಮಣ್ ಸವದಿ, ರಾಜು ಕಾಗೆ, ಸತೀಶ್ ಜಾರಕಿಹೊಳಿ ತೆಳಗ್ ಬೇಕು, ಮ್ಯಾಗ ಮೋದಿನ ಬೇಕದ. ಯಾವ ಮಾತು ತಗೊಂಡ್ ಮ್ಯಾಗ ತಗೊಂಡ ಏನ್ ನೀವು ಸುಖ ಇಲ್ಲ ದುಃಖ ಇಲ್ಲ. ಮತ್ತೊಂದು ಹೇಳ್ತಾರ ಅವ್ರು ಆಕೆ ಅವ್ರು ಯಾರು ನಿಂತಿದಾರಲ್ಲ ಈಗ ಅವ್ರು ಯಾರು ನಮ್ಮ ಇವ್ರದ್ದು ಜೊಲ್ಲೆ ಅವ್ರು ಹೇಳ್ತಾರ, ಅವ್ರು ಗಂಡಾತಿ ಕುಡ್ಸಿ ಭಾಷಣ ಮಾಡ್ತಿರ್ತಾರ ಅವ್ರು. ಮೋದಿ ಅವರ ಸಲುವಾಗಿ ನೀವು ಮೋದಿ ಅವ್ರು ನಿಂತಾರ ಇಲ್ಲಿ, ನೀವು ಅವ್ನ ವಾರಾಣಸಿ ಹೋಗ್ಬೇಕು ಆ ಓಟ್ ಹಾಕಲಕ್ಕ. ಇಲ್ಲಿ ಯಾರು ನಿಂತಾರು? ಇವ್ ಅವ್ರ ಹೇಳ್ತಾರ ಮೋದಿ ನೋಡಿ ಓಟ್ ಹಾಕಿರ್ತಾರೆ. ಮೋದಿ ನೋಡಿ ನಾವು ಓಟ್ ಹಾಕ್ತೀವಲ್ಲ, ನೀವು ನಿಂತವ ಮಗನ ನೀ ಏನ್ ಮಾಡಿದಿ ಬೇಕಲ್ಲ. ಮೋದಿ ಅನ್ನೋ ಪ್ರಶ್ನೆ ಬರಲ್ಲ ಅಲ್ಲಿ. ಯಾವಾಗ ನಾವು ಮೋದಿ ಇಲ್ಲಿ ನಿಮ್ಗೆ ಯಾರು ಆದ್ರೆ ಮೋದಿ ಬರೋದ್ರ ನಾ ಬರೋದೇನು? ಮತ್ತೆ ಮೋದಿನ ಏನ್ ನೋಡೋದ್ರ ಮ್ಯಾಗ ನೀವು ಬಾ ಚಂದ ಇದಾವ, ಬಾ ಚಂದ ಹಾಕೋತಾನು ಅವ್ನು ಗೊತ್ತಿಲ್ಲ ನಿಮ್ಗೆ. ಅವ್ನು 3,000 ಕೋಟಿ ರೂಪಾಯಿ ವಿಮಾನ ಐತಿ ಒಂದು ವರ್ಷಕ್ಕೆ. ಅವ್ನ ಡ್ರೆಸ್ ಎಷ್ಟಿದಾವ ಹೇಳ್ರಿ? 4-4 ಲಕ್ಷ 5-5 ಲಕ್ಷ ರೂಪಾಯಿ ಒಂದೊಂದು ಡ್ರೆಸ್ ಇದಾವ. ನಮ್ಗೆ ಅವನು 4 ಲಕ್ಷ ರೂಪಾಯಿ ಕೊಟ್ರಂದ್ರೆ ನನ್ನ ಸಂಸಾರ ಬಿಡ್ತೀವಿ ನಾವು, ಎಲ್ಲರೂ ಹೋಗಿ ಸ್ವಾಮಿ ಆತೀವಿ.
ಏನಾಗೈತಿಪ್ಪ ಅದು ಹೆಂಗ ಒಂದಕ್ಕೆ ತೀರ ಮುಗಿಸ್ಲ ಹೇಳಲ್ಲ. ಈಗ ಏನಾಗಿತ್ತು, ಒಬ್ಬ ರೊಟ್ಟಿ ಮಾಡ್ತಿದ್ದ ಅಕ್ಕ.
ಪಟ್ಟಣದ ನೇಕಾರ್ಪೇಟೆಯಲ್ಲಿ ಚುನಾವಣಾ ಪ್ರಚಾರ ಮುಗಿಸಿದ ನಂತರ ನಮ್ಮ JBM ಟಿವಿಯೊಂದಿಗೆ ಮಾತನಾಡಿದ ಮಾಜಿ ಸಚಿವೆ ಹಾಗೂ ವಿಧಾನ ಪರಿಷತ್ ಸದಸ್ಯೆ ಉಮಾಶ್ರೀ ಅವರು ನಮ್ಮ JBM ಟಿವಿಯೊಂದಿಗೆ ತಮ್ಮ ಮಾತುಗಳನ್ನು ಹಂಚಿಕೊಂಡಿದ್ದಾರೆ.
ಜನರ ಪ್ರತಿಕ್ರಿಯೆ ಹೇಗೆ ಬಂದಿದೆ?
ಸರ್, ಎಲ್ಲ ಕಡೆಗೂ ಕೂಡ ನೇಕಾರರು ಬಹಳ ಸಂತೋಷವಾಗಿದ್ದಾರೆ. 10 HP ಉಚಿತ ಆದಾಗಿಂದಲೂ ಅವರ ಒಂದು ವೃತ್ತಿಗೆ ತಾಕತ್ತು ಕೊಟ್ಟಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಬಹಳಷ್ಟು ಕಾರ್ಯಕ್ರಮ ಮುಂದುವರೆದ್ರಿಂದ, ಪಂಚ ಗ್ಯಾರಂಟಿಗಳು ಎಲ್ಲ ಸಮುದಾಯ ಕೊಟ್ಟಿದ್ದರಿಂದ ಎಲ್ಲರೂ ಹ್ಯಾಪಿಯಾಗಿದ್ದಾರೆ. ಈ ಸಲ ಬದಲಾವಣೆ ಕೆಲವೊಂದು ಕಡೆ ಮಾಡ್ತಾರೆ, ಇಲ್ಲಂತೂ ತುಂಬ ಚೆನ್ನಾಗಿದೆ.
ಮೇಡಮ್, ಇವತ್ತು ನೀವು ಪ್ರೆಸ್ ಮೀಟ್ ಮಾಡಿ ನೇಕಾರ ಸಮುದಾಯಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಒಂದು ಬೆಂಬಲವನ್ನು ಘೋಷಿಸಿದಿರಿ. ಇದೇ ರೀತಿ ಈಗ ಕೆಲವು ದಿನಗಳ ಹಿಂದೆ ಇಲ್ಲಿ ನಿಮ್ಮ ಸಮಾಜದ ಮುಖಂಡರುಗಳಾದ ಗಜಾನನ ಗುಂಜೂರಿ ಆಗಿರ್ಬೋದು, BS Somashekar ಅವರು ನಾವು ಬಿಜೆಪಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಪ್ರತಿಯೊಂದು ರಾಜಕೀಯ ಪಕ್ಷದಲ್ಲೂ ಕೂಡ ನೇಕಾರ ನಾಯಕರುಗಳಾಗಿ ಅಲ್ಲೆಲ್ಲಾನು ತಮ್ಮ ತಮ್ಮನ್ನ ರಾಜಕೀಯ ನಾಯಕರು ಗುರುತಿಸ್ಕೊಂಡಿದ್ದಾರೆ. ಅವ್ರ ಪಕ್ಷದ ಅವ್ರು ಹೇಳೋಗ್ಬೋದು. ಬಹುತೇಕ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷನೇ ಮಾಡಿಕೊಡ್ತಾರೆ. ನೇಕಾರ ಗಟ್ಟಿ ಮಾಡಿರೋದೇ ಕಾಂಗ್ರೆಸ್, ಅದು ಎಲ್ಲರಿಗೂ ಗೊತ್ತಿದೆ. ಬೇರೆ ಬೇರೆ ಯಾವ್ಯಾವುದೋ ತತ್ವ ಸಿದ್ಧಾಂತಗಳಿಗೆ ಹೋಗಿರ್ಬೋದು ಜನ, ಬಟ್ ಇರೋ ಸತ್ಯದ ಪರವಾಗಿ ಜನ ನಿಲ್ತಾರೆ.
ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಮಾಜಿ ಸಚಿವೆ ಹಾಗೂ ವಿಧಾನ ಪರಿಷತ್ ಸದಸ್ಯೆ ಉಮಾಶ್ರೀ ಅವರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಂದು ನೇಕಾರ ಮುಖಂಡೆಯಾದ ಅವರು ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಅಶೋಕ್ ಪಟ್ಟಣ್ ಹಾಗೂ ವೈದ್ಯಕೀಯ ಸಚಿವರಾದ ಡಾಕ್ಟರ್ ಸುಧಾಕರ್ ಮತ್ತು ಹಿರಿಯ ಶಾಸಕರು, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದಂಥ HM Revanna ಅವರು ಅವರಿಗೆ ಸಾಥ್ ನೀಡಿದರು.
ನಮ್ಮ ನೇಕಾರ ಸಮುದಾಯಕ್ಕೆ ಸರ್ಕಾರದ ವತಿಯಿಂದ ಇಷ್ಟು ವರ್ಷಗಳಲ್ಲಿ ಆಗಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳ ಅರಿವನ್ನು ಮತ್ತೊಮ್ಮೆ ನೆನಪು ಮಾಡಿಕೊಡ್ತಾ, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಗದಗ ಇರ್ಬೋದು, ಬೆಳಗಾವಿ ಇರ್ಬೋದು, ಹೀಗೆ ದಕ್ಷಿಣ ಭಾಗದಲ್ಲಿರ್ಬೋದು ನಾವು ಪ್ರವಾಸವನ್ನು ಮಾಡಿದ್ವಿ. ಈಗ ನಮ್ಮ ಈ ಒಂದು ಬೆಳಗಾಂ ಜಿಲ್ಲೆಗೆ ಸಂಬಂಧ, ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮೃಣಾಲ್ ಹೆಬ್ಬಾಳ್ಕರ್ ಇವರಿಗೆ ಮತಗಳನ್ನು ಯಾಚನೆ ಮಾಡ್ತಾ ನಾವು ಮುಂದುವರೆದಿದ್ದೇವೆ. ಬಂಧುಗಳೇ, ಈಗಾಗಲೇ ನಮ್ಮ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರಗಳೇ.
ನನಗೆ ತಿಳಿದ ಹಾಗೆ 1972ರಿಂದ ಇಲ್ಲಿಯವರೆಗೂ ಕೂಡ ಕಾಂಗ್ರೆಸ್ ಮಾಡಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ನಾವು ಲೆಕ್ಕ ಹಾಕಿದ್ರೆ BJPಯವರು ಎಲ್ಲವನ್ನೂ ನಾವೇ ಮಾಡಿದ್ದು ಅಂತ ಹೇಳುವಂಥ ಸುಳ್ಳುಗಳಿಗೆ ಸಮಾನವಾದದ್ದಲ್ಲ ಇದು. ಈ ಸುಳ್ಳುಗಳಲ್ಲಿ ಬಹುತೇಕ ನೀವು ತುಲನಾತ್ಮಕವಾಗಿ ವಿಚಾರ ಮಾಡಿ ನೋಡ್ರಿ. ಕರ್ನಾಟಕ ಹ್ಯಾಂಡ್ಲೂಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ನಿರ್ಮಾಣ ಆಗಿದ್ದು ಕೂಡ ಕಾಂಗ್ರೆಸ್ ಸರ್ಕಾರದ ದೇವರಾಜ ಅರಸರ ಕಾಲದಲ್ಲೇ. ಪವರ್ ಲೂಮ್ ನಿಗಮ ನಿರ್ಮಾಣ ಆಗಿದ್ದು ಕೂಡ HK Patil ಜವಳಿ ಮಂತ್ರಿಗಳಾದಂಥ ಸಂದರ್ಭದಲ್ಲೇ. ನೇಕಾರರಿಗೆ ಮನೆಗಳನ್ನು ಕೊಡ್ತಕ್ಕಂಥದ್ದು ಇದೂ ಸಹ ಜವಳಿ ಇಲಾಖೆ ಮೂಲಕ ಅನ್ರಿ, ಕೈಮಗ್ಗ ಅಭಿವೃದ್ಧಿ ನಿಗಮದ ಮೂಲಕ ಅನ್ರಿ, ಭಾಳಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಂಥದ್ದು ಮನೆಗಳ ರೂಪದಲ್ಲಿ ಕೂಡ. KHDC ಮೂಲಕ ನೂಲುಗಳನ್ನು ಕೊಡ್ತಕ್ಕಂಥದ್ದು, ವಿದ್ಯಾ ವಿಕಾಸ ಯೋಜನೆ ಅಂತಕ್ಕಂಥದ್ದನ್ನ ನೇಕಾರರಿಗೆ ಕೊಡ್ತಕ್ಕಂಥದ್ದು, ಮಜೂರಿನ ಕೊಡ್ತಕ್ಕಂಥದ್ದು, ರಿಬೇಟ್ಗಳನ್ನು ಕೊಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕಾಂಗ್ರೆಸ್ಸಿನ ಪರಿಕಲ್ಪನೆಯಲ್ಲಿ ನೇಕಾರರ ವೃತ್ತಿಯನ್ನು, ನೇಕಾರರ ಬದುಕನ್ನು ಬೆಂಬಲಿಸಿಕೊಡ್ತಕ್ಕಂಥದ್ದಾಗಿದೆ. ಅದರಲ್ಲೂ ಕೂಡ ಈ ನಮ್ಮ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ, ಧರ್ಮಸಿಂಗ್ರವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ನೇಕಾರರಿಗೆ ಒಂದು 26 ಕೋಟಿ ಪ್ಯಾಕೇಜನ್ನ ಕೊಡೋದ್ರ ಮೂಲಕ ಆ 26 ಕೋಟಿ ಪ್ಯಾಕೇಜ್ ವಿದ್ಯುತ್ ಸಬ್ಸಿಡಿ ಕೊಡ್ತಕ್ಕಂಥದ್ದು 4.5 ರೂಪಾಯಿ ಇದ್ದಂಥ ಸಂದರ್ಭ ಆಗ 2004ರಲ್ಲಿ 4 ರೂಪಾಯಿ 30 ಪೈಸೆ ಇದ್ದಂಥ, 50 ಪೈಸೆ, 30 ಪೈಸೆ, 4.5 ರೂಪಾಯಿ, 4.5 ರೂಪಾಯಿ ಇದ್ದಂಥದ್ದನ್ನು 1 ರೂಪಾಯಿ 25 ಪೈಸೆಗೆ ಇಳಿಸುವುದರ ಮೂಲಕ ನೇಕಾರರು 1 ರೂಪಾಯಿ 25 ಪೈಸೆ ಕಟ್ಟೋದು, ಇನ್ನು ಮಿಕ್ಕ 3 ರೂಪಾಯಿಯನ್ನ ಸರ್ಕಾರವೇ ಭರಿಸುವಂಥದ್ದು ತೀರ್ಮಾನ ಆಯಿತು.
ನಾಲ್ಕೂವರೆ.
ಈ ಸರ್ಕಾರವೇ ಭರಿಸ್ತಕ್ಕಂಥದ್ದು ಹೆಚ್ಚು ಕಡಿಮೆ 20 ವರ್ಷದಲ್ಲಿ ಸುಮಾರು ಅವತ್ತು ಸಿದ್ದರಾಮಯ್ಯನವರು ಕೊಟ್ಟಂಥ ಉಪಮುಖ್ಯಮಂತ್ರಿ ಆಗಿದ್ದರು, ಹಣಕಾಸು ಮಂತ್ರಿ ಆಗಿದ್ದವರು, ಮುಖ್ಯಮಂತ್ರಿಗಳಾದ ಧರ್ಮಸಿಂಗ್ ಅವರು ಒಪ್ಪಿಗೆ ಕೊಟ್ಟು ಚಾಲನೆ ಕೊಟ್ಟು ಇಲ್ಲಿವರೆಗೂ ಕೂಡ ವಿದ್ಯುತ್ ಇಲಾಖೆಗೇನೆ ಸುಮಾರು 600ರಿಂದ 650 ಕೋಟಿವರೆಗೂ ಕೂಡ ಹಣವನ್ನು ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಿದೆ, ಮುಂದುವರ್ಸ್ಕೊಂಡು ಬಂದಿದೆ. ಬಡ್ಡಿ ಮನ್ನಾ, ಸಾಲ ಮನ್ನಾ, ಸಬ್ಸಿಡಿ ದರದಲ್ಲಿ ಸಾಲ ಕೊಡ್ತಕ್ಕಂಥದ್ದು, ಯಶಸ್ವಿನಿ ಯೋಜನೆ, ಶಿಷ್ಯ ವೇತನ, ಈ ಅನೇಕ ಕಾರ್ಯಕ್ರಮಗಳು ಕಾಂಗ್ರೆಸ್ ಕಾಲದಲ್ಲಿ ಆಗಿರ್ತಕ್ಕಂಥ. ಈಗ ಪ್ರಸ್ತುತ ನೇಕಾರರಿಗೆ 10 HP ವರೆಗೂ ಕೂಡ ಉಚಿತ ಕರೆಂಟನ್ನು ಕೊಡ್ತಕ್ಕಂಥದ್ದು ಮಾಡಿದ್ರು. ಇವೆಲ್ಲವನ್ನೂ ಮಾಡಿದ್ದು ಅವರ ವೃತ್ತಿ ಹಸನಾಗ್ಲಿ, ಅವರ ಬದುಕು ಗಟ್ಟಿಯಾಗ್ಲಿ ಅನ್ನೋ ಕಾರಣಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಈ ಹಿಂದೆ ಕೊಟ್ಟಂಥದ್ದು ಏನೆಲ್ಲ ಕೊಟ್ಟರು ಅಂತಕ್ಕಂಥದ್ದು ನಿಮ್ಮ ಮಾಹಿತಿಯನ್ನು ಇವತ್ತು ಕೊಟ್ಟಿದ್ದಾರೆ. ಮತ್ತು ಮನೆಗಳ ಮೇಲಿನ ಸಾಲ ಮನ್ನಾ ಮಾಡಿದ್ರು 32 ಕೋಟಿ. ಆ ನಂತರ 50,000 ಹಾಗೆ ಒಮ್ಮೆ ಸಹಕಾರಿ ಸೊಸೈಟಿಗಳು, ಬ್ಯಾಂಕ್ಗಳ ಸಾಲ ಮನ್ನಾವನ್ನು ಸಹ ಮಾಡಿದ್ರು. ಒಮ್ಮೆ 25,000 ಸಾಲ ಮನ್ನಾ ಮಾಡಿದ್ರು. ಈ ರೀತಿಯಾಗಿ ಕೊಡ್ತಕ್ಕಂತಹ ಅನೇಕ ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ರು ಕೂಡ ಬಿಜೆಪಿ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಕೊಟ್ಟಿದೆ ಅಂತ ಅವರ ನಾಯಕರುಗಳು ಬಂದು ಇಲ್ಲಿ ಹೇಳ್ತಕ್ಕಂಥದ್ದು ನೇಕಾರರೇ ಅದನ್ನ ಖಂಡಿಸ್ತಾರೆ, ನಾವು ಖಂಡಿಸೋದಲ್ಲ, ನೇಕಾರರೇ ಅದನ್ನ ಖಂಡಿಸ್ತಾ ಇದ್ದಾರೆ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಅವ್ರು ಕೊಟ್ಟಿದ್ದಾರೆ, ನೀವು ಕೊಟ್ಟಿರೋದು ಬರೀ 2,000 ರೂಪಾಯಿ ಸಮ್ಮಾನ ಯೋಜನೆ, ಇದನ್ನು ಬಿಟ್ಟು ನೀವೇನೂ ಕೊಟ್ಟಿಲ್ಲ ಅಂತ. ನಾವು ಅವ್ರು ಹೇಳೋದು 20 HP ವರೆಗೂ ಕೊಟ್ಟಿದ್ದೀವಿ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ 2004ರಲ್ಲಿ 10 HP ಕಾರ್ಯಕ್ರಮ ಏನು ಕೊಟ್ಟರು, ಆಗಲೇ 95% ಪವರ್ ಸಬ್ಸಿಡಿ ನೇಕಾರಿಗೆ ಮುಟ್ಟಿಬಿಡ್ತು. ಇನ್ನು ಉಳಿದ ಒಂದು 5% 20 HPದು ಅವರು ಕೊಟ್ಟಿರ್ಬೋದು. ಅದು ಬಹುದೊಡ್ಡ ಒಂದು ರೀತಿಯಲ್ಲಿ ಹೇಳ್ಕೊಳಕ್ ಹೋಗ್ತಾರೆ. ಮತ್ತೆ ಸಾಲ ಸೌಲಭ್ಯವನ್ನು ಕೂಡ, ಸಾಲ ಮನ್ನಾವನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಮಾಡಿದ್ದನ್ನು ನಾವೇ ಮಾಡಿದ್ವಿ ಅಂತ ಹೇಳ್ಕೊತಾ ಇದ್ದಾರೆ. ಇದು ಶುದ್ಧ ಸುಳ್ಳು. ಇದು ನೇಕಾರರಿಗೆ ಗೊತ್ತಿದೆ, ನೇಕಾರರಿಗಾಗಲೇ ಅನುಭವಿಸ್ತಾ ಇದ್ದಾರೆ ಆ ಒಂದು ಸೌಲಭ್ಯಗಳನ್ನ. ಅವ್ರಿಗೀಗ ಅನುಕೂಲ ಆಗಿದೆ. ಈಗ ಎಲ್ಲ ಕಡೆ ಹೋದ್ರೂ ಕೂಡ ಒಂದು ಕಡೆ ನೇಕಾರರಿಗೆ ಸಿಕ್ಕಿರ್ತಕ್ಕಂಥ 10 HP ಇಂದ ಸಂತುಷ್ಟರಾಗಿದ್ದಾರೆ. ಮುಂದೆ ಇನ್ನೂ ಅನೇಕ ಬೇಡಿಕೆಗಳನ್ನು ಕೂಡ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ನಾವೆಲ್ಲರೂ ಹೋರಾಟವನ್ನ ಮಾಡ್ತೇವೆ. ಜೊತೆಗೆ ಈ 5 ಗ್ಯಾರಂಟಿಗಳು ನಮ್ಮ ಎಲ್ಲ ಧರ್ಮದ, ಜಾತಿಯ ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದು ತಲುಪ್ತಾ ಇದೆ, ಸಂತೋಷವಾಗಿದ್ದಾರೆ. ಅದೇ ರೀತಿ ಅವೆಲ್ಲವೂ ಕೂಡ ನಮ್ಮ ನೇಕಾರ ಸಮುದಾಯಕ್ಕೂ ತಲುಪಿರೋದ್ರಿಂದ ಕನಿಷ್ಠ ಒಂದು ಕುಟುಂಬಕ್ಕೆ 4-5 ಸಾವಿರ ರೂಪಾಯಿಗಳ ಆದಾಯ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನ ಸಮತೋಲನ ಮಾಡಿ ಅವರ ಬದುಕಿನಲ್ಲಿ ಒಂದಿಷ್ಟು ಆರ್ಥಿಕ ಸ್ಥಿತಿಯನ್ನು ಉತ್ತಮ ಮಾಡೋದಕ್ಕೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ಸಂತೋಷವಾಗಿದ್ದಾರೆ. ಹಾಗಾಗಿ ಇವತ್ತಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಪಡ್ಕೊಳ್ತೇವೆ ಮತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ INDA ಸರ್ಕಾರ ರಚನೆ ಆಗೇ ಆಗ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರ ವಿಶ್ವಾಸ. ನಿಮ್ಮ ಮೂಲಕ ನಾವು ಕೇಳ್ಕೊಳ್ಳೋದಿಷ್ಟೇ, ಕಾಂಗ್ರೆಸ್ಸಿಗೆ ಮತಗಳನ್ನ ನೀಡಿ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸೋದಕ್ಕೆ ನಾವೇನು ಎಲ್ಲ ನೇಕಾರಲ್ಲೂ ವಿನಂತಿ ಮಾಡ್ತೇವೆ. ದಯಮಾಡಿ ಇನ್ನು ಮುಂದೆ 100ಕ್ಕೆ 100ರಷ್ಟು ಮತದಾನ ಮಾಡುವಂಥದ್ದು ನಿಮ್ಮಿಂದ ಆಗ್ಲಿ ಅಂತ ನೇಕಾರಲ್ಲಿ ನಾವೆಲ್ಲ ಕಡೆ ವಿನಂತಿ ಮಾಡ್ತೇವೆ.
ಭಾವನಾತ್ಮಕ ವಿಷಯಗಳನ್ನು, ಉಲಾಮಾ ವಿಷಯಗಳನ್ನು, ಹಿಂದೂ ಮುಸ್ಲಿಂ ವಿಷಯಗಳನ್ನು ಮಾತಾಡ್ತಾ ಜನರಲ್ಲಿ ಭಾವನೆಗಳನ್ನು ಕೆರಳಿಸ್ತಾ ಆಡಳಿತ ಮಾಡ್ತಾರೆ ಹೊರತು, ಜನಜೀವನದ ಜೊತೆ ಆಟ ಆಡ್ತಾರೆ ಹೊರತು ಜನರ ಬದುಕಿಗೆ ಸಹಾಯ ಆಗುವಂಥ ಕಾರ್ಯಕ್ರಮವನ್ನು ಅವರು ಕೊಟ್ಟಿಲ್ಲ. ಇಷ್ಟು ಇದರ ಮೂಲಕ ಮುಂದೆ ಕೂಡ ನಾವು ಈಗ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಮತ್ತು ನಮ್ಮವರೇ ಆದಂಥ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತಿನ ಗ್ಯಾರಂಟಿ ಕೇಂದ್ರದ ಅಡಿಯಲ್ಲಿ ಏನು ಸಹಿ ಹಾಕಿರ್ತಕ್ಕಂಥ 5 ಗ್ಯಾರಂಟಿಗಳು, ಮಹಾಲಕ್ಷ್ಮಿ ಒಂದು ಮನೆಗೆ ಮಹಿಳೆಗೆ ತಿಂಗಳಿಗೆ 8,500 ರೂಪಾಯಿನಂತೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ. ಅದೇ ರೀತಿ ಯುವಕರಿಗೆ 1,08,500 ರೂಪಾಯಿ ತಿಂಗಳ ಪೈಕಿ ರೀತಿ ವರ್ಷಕ್ಕೆ 1 ಲಕ್ಷ ರೂಪಾಯಿ. ಇವತ್ತು ಮಿನಿಮಮ್ ಪ್ರೈಸ್ ಇದು ಕೂಲಿ 250 ಇರೋದನ್ನು 400 ಮಾಡ್ತೀವಿ ಅಂತಕ್ಕಂಥದ್ದು. ಆರೋಗ್ಯ ದೃಷ್ಟಿಯಲ್ಲಿ 25 ಲಕ್ಷ ರೂಪಾಯಿಗಳನ್ನು ನಾವು ಇವತ್ತು ವಿಮೆ ಮಾಡ್ತಕ್ಕಂಥದ್ದು ಆರೋಗ್ಯಕ್ಕೆ. ಇದ್ರ ಜೊತೆಗೆ ಏನು ನಾವು ಈ ರಾಷ್ಟ್ರದಲ್ಲಿ ಹಿಂದೆ 72,000 ಕೋಟಿಯನ್ನು UPA ಸರ್ಕಾರ ರೈತರಿಗೆ ಮನ್ನಾ ಮಾಡಿದ್ದು ಅಂತ, ಆದರೆ ಇವರು ನಾವು ಇವತ್ತು ಹೇಳ್ತಾ ಇದ್ದೀವಿ, ರೈತರ ಸಾಲ 3 ಲಕ್ಷ ಕೋಟಿ ಇದೆ, ಅದನ್ನು ಸಂಪೂರ್ಣ ಮನ್ನಾ ಮಾಡ್ತೀವಿ ಅಂತಕ್ಕಂಥದ್ದನ್ನು ನಾವು ಭರವಸೆಯನ್ನು ಕೊಡ್ತಾ ಇದ್ದೇವೆ. ಮತ್ತು ಸ್ವಾಮಿನಾಥನ್ ಅವರ ಒಂದು ವರದಿ ರೈತರ ಪರವಾದಂಥ ಆ ಕಾರ್ಯಕ್ರಮವನ್ನು ಕೂಡ ನಾವು ಈ ಸಾರಿ ಅನೌನ್ಸ್ ಮಾಡಿದ್ದೇವೆ. ಇದರ ಜೊತೆಗೆ ಜನರ ಪರಿಸ್ಥಿತಿಯನ್ನು ಅರಿಯಲು ಏನು ಹಿಂದೆ ನಾವು ದೇವರಾಜ ಅರಸು ಕಾಲದಲ್ಲಿ ಹರಳು ವರದಿಯನ್ನು ಮಾಡುವ ಮೂಲಕ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟಂಥ ರಾಜ್ಯ ನಮ್ಮದು. ಅದೇ ರೀತಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಒಂದು ಸಮೀಕ್ಷೆ ಕೂಡ ಮಾಡಿ ಅವರವರ ಅನುಗುಣವಾಗಿ ನಾವು ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದೇವೆ. ಆದರೆ ಮೋದಿ ಹೇಳ್ತಾರೆ ಹೆಂಗಸರ ಮಾಂಗಲ್ಯವನ್ನು ಕಿತ್ಕೊಳ್ತಾರೆ ಅಂತ. ಒಬ್ಬ ಪ್ರಧಾನಿಯ ಬಾಯಲ್ಲಿ ಬರುವಂಥ ಮಾತೇ ಇದು ಅಂತಕ್ಕಂಥದ್ದನ್ನು ಯಾವ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಧರ್ಮದ ಹೆಸರಿನಲ್ಲಿ ಬಹಳ ನೀಚ ವಿಷಯಗಳನ್ನ ಚರ್ಚೆ ಮಾಡ್ತಾರೆ ಹೊರತು ಜನಪರ ಕಾರ್ಯಕ್ರಮಗಳು ಅವರ ಮನಸ್ಸಲ್ಲಿ ಇಲ್ಲ ಅಂತ ಹೇಳ್ತಾ, ಮಹಿಳೆ ಬೇಟಿ ಪಡಾವೋ ಬೇಟಿ ಬಚಾವೋ ಅಂದರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದರು, ಯಾವುದು ಬರೀ ಘೋಷಣೆಗಳೇ ಹೊರತು ಜನರಲ್ಲಿ ಬದಲಾವಣೆ ಕಾಣ್ತಾ ಇಲ್ಲ. ಇವೆಲ್ಲವನ್ನು ನೋಡಿದಂಥ.
ಎಲ್ಲ ಹೇಳಿದ್ದಾರೆ. ನಾನು ಕೇವಲ ಒಂದೆರಡು ಮಾತ್ರ ವಿಚಾರ ಹೇಳಲಿಕ್ಕೆ ಬಯಸ್ತೇನೆ. ಹಿಂದೆ ಈಸ್ಟ್ ಇಂಡಿಯಾ ಕಂಪನಿ ಈ ದೇಶಕ್ಕೆ ಬಂತು ಸ್ವತಂತ್ರ ಪೂರ್ವದಲ್ಲಿ. ವ್ಯಾಪಾರಕ್ಕಾಗಿ ಬಂದಂಥವರು ಈ ದೇಶದ ಆಡಳಿತವನ್ನು ತಮ್ಮ ಕೈಗೆ ತಗೊಂಡ್ರು.
ಸ್ವಾತಂತ್ರ್ಯ ನಂತರ ಈ ದೇಶ ಯಾವ ರೀತಿ ಮುಂದುವರಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇವರೆಲ್ಲ ಒಟ್ಟಿಗೆ ಸೇರಿಕೊಂಡು ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಅವರು ಸದೃಢವಾದಂಥ ಭಾರತವನ್ನು ಕಟ್ಟಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ಕೃಷಿ ಕ್ಷೇತ್ರ ಇರ್ಬೋದು, ಕೈಗಾರಿಕೆ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಸಾಮಾಜಿಕವಾಗಿ ಈ ದೇಶದಲ್ಲಿ ಏನು ಬದಲಾವಣೆ ತರಬೇಕು, ನಮ್ಮ ದೇಶದ ಭವಿಷ್ಯತ್ತಿನಲ್ಲಿ ಮುಂದುವರೆದಂಥ ದೇಶಗಳ ಮುಂದೆ ಯಾವ ರೀತಿ ನಾವು ತಲೆ ಎತ್ಕೊಂಡು ನಿಲ್ಲಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಿ ಸ್ವಾಮ್ಯದ ಹಲವಾರು ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದೆ. ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ದೇಶದ ಆಡಳಿತವನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಈ ಸಂಸ್ಥೆಗಳನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡ್ಬಂದರು. ಆದರೆ ಬಂಧುಗಳೇ, ತಾವು ಈಗ 10 ವರ್ಷಗಳಲ್ಲಿ ತಾವು ನೋಡಬೇಕು, ಯಾವ್ಯಾವ ಸಾರ್ವಜನಿಕ ವಲಯದಲ್ಲಿರ್ತಕ್ಕಂಥ ಸಂಸ್ಥೆಗಳನ್ನ ಇವತ್ತು ಖಾಸಗಿಯವರಿಗೆ ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಅಥವಾ ಖಾಸಗಿಯವರ ಪಾಲುದಾರಿಕೆಯನ್ನ ಹೆಚ್ಚು ಮಾಡಿರ್ತಕ್ಕಂಥದ್ದನ್ನ ತಾವು ಗಮನಿಸಬೇಕಾಗತ್ತೆ. ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಇವತ್ತು? ಈ ದೇಶದ 70% ಏನಿವತ್ತು ಜನ ಏನಿದ್ದಾರೆ ಅಷ್ಟು ಜನರ ಏನು ಒಂದು ಆದಾಯ ಇದೆ, ಅಷ್ಟು ಇವತ್ತು ಶ್ರೀಮಂತಿಕೆಯನ್ನ ಇವತ್ತು ಕೇವಲ ಒಂದು 22-23 ಜನ ಉದ್ಯಮಿಗಳ ಕೈಗೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ಪ್ರಯತ್ನ ಆಗ್ತಾ ಇದೆ. ನಾನು ತಮ್ಗೆ ಹೇಳೋದಿಷ್ಟೇ, 2014ಕ್ಕಿಂತ ಮುಂಚೆ ಯಾರೀಗ ಹಲವಾರು ಉದ್ಯಮಿಗಳ ಬಗ್ಗೆ ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಪೂರ್ವ ನಾಯಕರಾಗಿ ಏನೋ ಅಧ್ಯಕ್ಷರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ನಿರಂತರವಾಗಿ ಸತತವಾಗಿ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತಾರೆ. ಅವರ ಆದಾಯ ಎಷ್ಟಿತ್ತು ಅಂತಕ್ಕಂಥದ್ದನ್ನ 2014ರ ಮುಂಚಿತವಾಗಿ, ಈಗ 2024ರಲ್ಲಿ ಅವರ ಆದಾಯ ಎಷ್ಟು ಪಟ್ಟು ಹೆಚ್ಚಾಗಿದೆ, ಯಾವ್ಯಾವ ಸರ್ಕಾರಿ ಸ್ವಾಮ್ಯದ ಇರ್ತಕ್ಕಂಥ ಏರ್ಪೋರ್ಟ್ ಇರ್ಬೋದು, ಇವತ್ತು ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಇರ್ಬೋದು, ಇವೆಲ್ಲ ಅವರ ಕೈಗೆ ಯಾವ ರೀತಿ ಹೋಯ್ತು ಅಂತಕ್ಕಂಥದ್ದು. ಮತ್ತು ತಮಗೆ ಗೊತ್ತಿದೆ, ಈಗಾಗಲೇ ಯಾರ್ಯಾರು ಪ್ರಧಾನಮಂತ್ರಿಗಳ ವಿದೇಶ ಭೇಟಿ ಸಂದರ್ಭದಲ್ಲಿ ಯಾರ್ಯಾರು ಹೋಗ್ತಾ ಇದ್ದಾರೆ, ಆ ನಂತರ ಅಲ್ಲಿ ಏನು ಒಡಂಬಡಿಕೆಗಳನ್ನ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದು ಇವೆಲ್ಲ ಇದೆ. ಅದರಿಂದ ಎಲ್ಲೋ ಒಂದ್ ಕಡೆ ಇವತ್ತು ಆತಂಕ ನಮ್ಮೆಲ್ರಿಗೂ ಇದೆ. ಈ ದೇಶ ಇವತ್ತು ಪ್ರಜಾಪ್ರಭುತ್ವ, ಇವತ್ತು ಗಣತಂತ್ರದ ದೇಶವನ್ನ ಬಹುಶಃ ಮುಂದಿನ ದಿನಗಳಲ್ಲಿ ಇದನ್ನ ಒಂದು ಸರ್ವಾಧಿಕಾರಿಯ ಒಂದು ವ್ಯವಸ್ಥೆಗೆ ಕೊಂಡೊಯ್ತಕ್ಕಂಥ ಒಂದು ಎಲ್ಲ ಸೂಚನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಬ್ಯಾಂಕ್ ವ್ಯವಸ್ಥೆ, ಇಡೀ ಒಂದು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಕ್ರಾಂತಿಯನ್ನ ತಂದಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಏನು ಇವತ್ತು ಬಡವರಿಗೆ ಸಾಲ ಸಿಗ್ತಾ ಇದೆ ಅಂತ ಹೇಳಿದ್ರೆ ರಾಷ್ಟ್ರೀಕರಣ ಮಾಡಿರ್ತಕ್ಕಂಥ ಬ್ಯಾಂಕ್ ವ್ಯವಸ್ಥೆಯಲ್ಲಿ ಇವತ್ತು ಆಗಿರ್ತಕ್ಕಂಥ ಒಂದು ಬದಲಾವಣೆಯ ಒಂದು ಪರಿಣಾಮ. ಆದ್ರೆ ಇವತ್ತು ತಾವು ನೋಡ್ತಾ ಇದ್ದೀರಾ, ಕರ್ನಾಟಕ ರಾಜ್ಯದಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ನಾವು ಬಹಳಷ್ಟು ಮುಂಚೂಣಿಯಲ್ಲಿದ್ವಿ, ಬಹಳಷ್ಟು ಬ್ಯಾಂಕ್ಗಳು ಇಲ್ಲಿ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿತ್ತು. ಆದ್ರೆ ಈಗ ಆ ಬ್ಯಾಂಕ್ಗಳನ್ನೆಲ್ಲ ಇವತ್ತು ಬೇರೆ ಏನು ರಾಜ್ಯಗಳ ಮೂಲದ ಬ್ಯಾಂಕ್ಗಳ ಜೊತೆ ಇವತ್ತು ಅದನ್ನ ಮಿಲನ ಮಾಡ್ತಾ ಇರ್ತಕ್ಕಂಥದ್ದು. ಬಹುಶಃ ಮುಂದಿನ ದಿನಗಳಲ್ಲಿ ಈ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಸಹ ಬೇರೆ ಏನು ಖಾಸಗಿ ಅವರ ಕೈಗೆ ಹೋಗ್ತಕ್ಕಂಥ ಆತಂಕವನ್ನು ನಾವು ನೋಡ್ತಾ ಇದ್ದೀವಿ. ಅದರಿಂದ ಸಂಪೂರ್ಣವಾಗಿ ಇವತ್ತು ಜನರನ್ನ ಮಾತುಗಳಿಂದ ಮರಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ವಿನ ಯಾವುದೇ ರೀತಿ ಇವತ್ತು ಜನರ ಬದುಕುಗಳಲ್ಲಿ ಬದಲಾವಣೆ ಆಗಿಲ್ಲ. ಜನರ ಬದುಕಿನಲ್ಲಿ ಬದಲಾವಣೆ ತರೋದನ್ನ ಬಿಟ್ಟು ಸಮಾಜವನ್ನ ಒಡಿತಕ್ಕಂಥದ್ದು, ಭಾವನಾತ್ಮಕ ವಿಷಯಗಳನ್ನ ಕೆದಕ್ತಕ್ಕಂಥದ್ದು, ಅನಾವಶ್ಯಕ ವಿಷಯಗಳಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಕ್ಕಂಥದ್ದು, ಮನ್ ಕಿ ಬಾತ್ ಅಂತಕ್ಕಂಥ ಹೆಸರಿನಲ್ಲಿ ಅವ್ರಿಗೆ ಬೇಕಾದಂಥ ಮಾತುಗಳನ್ನ ಮಾತ್ರ ಹೇಳ್ತಾರೆ ವಿನ ಇವತ್ತು ಏನು ನಡೀತಾ ಇರ್ತಕ್ಕಂಥ ನಮ್ಮ ಸುತ್ತಲೂ ನಡೀತಾ ಇರ್ತಕ್ಕಂಥ ಹಲವಾರು ಘಟನೆಗಳ ಬಗ್ಗೆ ಪ್ರಸ್ತಾಪ ಮಾಡೋದಿಲ್ಲ. ಈಗಾಗಲೇ ನಮ್ಮ ರೇವಣ್ಣ ಸಾಹೇಬರು ಹೇಳಿದ್ರು ಹಲವಾರು ವಿಚಾರಗಳು ಏನಾಗಿದೆ ಅಲ್ಲಿ. ಆದ್ರೆ ಒಂದು ಸಣ್ಣ ಒಂದು ಕೆಲವು ಘಟನೆಗಳನ್ನ ದೊಡ್ಡದಾಗಿ ಈಗಾಗಲೇ ಸರ್ಕಾರ ಏನು ಅಗತ್ಯ ಕ್ರಮ ತಗೋಬೇಕು ಎಲ್ಲ ಕ್ರಮಗಳನ್ನ ನಿಷ್ಪಕ್ಷಪಾತವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಕ್ಕಂಥ ಎಲ್ಲ ಪ್ರಯತ್ನ ಮಾಡಿದ್ರು ಸಹ ಅದನ್ನ ಪ್ರಧಾನಿಯವರ ಬಾಯಲ್ಲಿ ಹೇಳ್ತಾರೆ. ಆದ್ರೆ ಇತ್ತೀಚೆಗೆ ನಡೆದಂಥ ಘಟನೆ ಬಗ್ಗೆ ಪ್ರಧಾನಿಗಳು ಚಕಾರವೆತ್ತಲಿಲ್ಲ. ನಿನ್ನೆ ಗೃಹ ಸಚಿವರು ಕಷ್ಟಪಟ್ಟು ಬಾಯಿ ಬಿಟ್ಟಿದ್ದಾರೆ. ಆ ಪ್ರಕರಣದ ಬಗ್ಗೆ 6 ತಿಂಗಳ ಮುಂಚೆನೆ ಅವರಿಗೆಲ್ಲ ಸಂಪೂರ್ಣ ಮಾಹಿತಿ ಇತ್ತು. ಸಂಪೂರ್ಣ ಮಾಹಿತಿ ಇದ್ರು ಸಹ ಇವತ್ತು ಅವರ ಪರವಾಗಿ ಬಂದು ಪ್ರಚಾರ ಮಾಡ್ತಕ್ಕಂಥ ಕೆಲಸ ಇವೆಲ್ಲ ಮಾಡಿರ್ತಕ್ಕಂಥದ್ದು ತಾವೆಲ್ಲರೂ ಗಮನಿಸಬೇಕಾದಂಥ ವಿಚಾರ. ಇದು ಯಾರು ಇವತ್ತು ಇವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಆಡಳಿತದ ಒಂದು ಕಾರ್ಯವೈಖರಿ ಬಗ್ಗೆ ಪ್ರಶ್ನೆ ಮಾಡ್ತಾರೆ, ಅವರ ವಿರುದ್ಧವಾಗಿ ನಾನಾ ರೀತಿಯಾದಂಥ ತನಿಖೆಗಳಾಗ್ಬೋದು, ಜಾರಿ ನಿರ್ದೇಶನಾಲಯಗಳಾಗ್ಬೋದು, ಮತ್ತು ಯಾರು ಇವರಿಗೆ ಭ್ರಷ್ಟರು ಅಂತ ಹೇಳಿ ಬಿಂಬಿಸಿರ್ತಕ್ಕಂಥವರನ್ನ ಅವರ ಮೇಲೆ ದಾಳಿ ಮಾಡಿಸಿ ವಿವಿಧ ಜಾರಿ ಸಂಸ್ಥೆಗಳ ಮುಖಾಂತರ ಅಥವಾ ಅವರಿಗೆ ಬೆದರಿಕೆಗಳನ್ನ ಒಡ್ಡಿ ಅವರನ್ನ ತಮ್ಮ ಏನೋ ಮೂಲ ಪಕ್ಷಗಳಿಂದ ರಾಜೀನಾಮೆಯನ್ನ ಕೊಡಿಸಿ ತಮ್ಮ ಪಕ್ಷದ ಕಡೆ ತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆಗಳು ತಮ್ಮ ಮುಂದೆ ಬಹಳಷ್ಟಿದ್ದಾವೆ. ಅವರು ಬಹಳ ಒಂದು ಏನು ಯಾವ ಕೀಳು ಮಟ್ಟದಲ್ಲಿ ಮಾತಾಡ್ತಾರೆ ಅಂದ್ರೆ, ಬೇರೆ ಪಕ್ಷದಲ್ಲಿದ್ರೆ ಅವರು ಭ್ರಷ್ಟರು, ಅವರ ಪಕ್ಷಕ್ಕೆ ಬಂದ್ರೆ ವಾಷಿಂಗ್ ಮೆಷಿನ್ ಅಲ್ಲಿ ಅವರನ್ನ ತೊಡೆದುಬಿಟ್ಟು ಅವರನ್ನ ಬಹಳ ಸ್ವಚ್ಛವಾಗಿ ಅವರನ್ನ ಪರಿವರ್ತನೆ ಮಾಡಿ ತಗೊಳ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ಅದರಿಂದ ಈ ಒಂದು ವ್ಯವಸ್ಥೆ ಬದಲಾಗಬೇಕು. ಇವತ್ತು ಈಗಾಗಲೇ ಒಂದನೇ ಹಂತ ಚುನಾವಣೆ ನಮ್ಮ ಭಾಗದಲ್ಲಿ ಆಗಿದೆ, ಬಹಳಷ್ಟು ಜನರಲ್ಲಿ ಒಂದು ಬದಲಾವಣೆ ಆಗಿದೆ. ಇವತ್ತು ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದ ಮೇಲೆ ಅಭಿಮಾನ ಇಟ್ಕೊಂಡು ಇವತ್ತು ಮಾಡಿದ್ದಾರೆ. ಈಗ ಬಹಳಷ್ಟು ತಾವು ನೋಡಿದ್ದೀವಿ, ನಾವೆಲ್ಲ ವಿಧಾನಸಭೆಯಲ್ಲಿ ಏನು ಗೋಹತ್ಯೆ ನಿಷೇಧ ಕಾಯ್ದೆ ಬಗ್ಗೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಮಾತಾಡ್ತಾರೆ ಯಾರು ಈಗಿರ್ತಕ್ಕಂಥ BJP ಅವರು.